ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಜಾಬ್ ನ್ಯೂಸ್ ಚಾನಲ್ ಆಗಿರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನನಗೆ ಮತ್ತಷ್ಟು ಈ ಥರ ಮಾಹಿತಿ ನೀಡೋಕ್ಕೆ ಅನುಕೂಲ ಆಗುತ್ತೆ. ಈ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಇಂಡಿಯನ್ ಪೋಸ್ಟ್ ಆಫೀಸ್ನಲ್ಲಿ GDS requirement, ಅಂದರೆ ಗ್ರಾಮ ಡಾಕ್ ಸೇವಕ್ ಅಂತಕ್ಕಂಥ ಹುದ್ದೆಗಳು ಕೇಳಿರ್ತಾರೆ. ಇದು ಇಂಡಿಯಾ ಫುಲ್ಲು ಕೇಳಿರ್ತಾರೆ. ಟೋಟಲ್ ಸೆಂಟ್ರಲ್ ಗೌರ್ಮೆಂಟ್ ಆದ್ದರಿಂದ ಟೋಟಲ್ಲು 44,228 ಹುದ್ದೆಗಳನ್ನು ಕೇಳಿರ್ತಾರೆ. ಈ ಹುದ್ದೆಗೆ ಕ್ವಾಲಿಫಿಕೇಷನ್ ಬಂದು 10ನೇ ತರಗತಿ ಆಗಿರುತ್ತೆ. 10ನೇ ತರಗತಿ ಉತ್ತೀರ್ಣ, ಅಂದರೆ 10th standard pass ಆಗಿರೋರಿಗೆ ಎಲಿಜಿಬಲ್ ಆಗಿರ್ತಾರೆ. 10th pass ಅಥವಾ 10th equivalent ಕೂಡ ಆಗುತ್ತೆ. ಅದರಲ್ಲಿ ಕರ್ನಾಟಕಕ್ಕೂ ಕೇಳಿರ್ತಾರೆ. ಟೋಟಲ್ ಪೋಸ್ಟ್ಗಳು 1940 ಪೋಸ್ಟ್ಗಳಾಗಿರುತ್ತೆ. ಇನ್ನು ಅಪ್ಲೈ ಮಾಡೋಕ್ಕೆ ಡೇಟ್ಸ್ ಬಂದು 15/7/2024ರಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ 5/8/2024ನೇ ತಾರೀಕು ಲಾಸ್ಟ್ ಡೇಟಲ್ಲಿ ಕೊಟ್ಟಿರ್ತಾರೆ. ಮತ್ತು ಎಡಿಟ್ ಕರೆಕ್ಷನ್ ಮಾಡ್ಕೊಳ್ಳೋ ಹಾಗಿದ್ರೆ 6ರಿಂದ 8ನೇ ತಾರೀಕು, ಅಂದರೆ 6/8/2024ರಿಂದ 8/8/2024ವರೆಗೆ ಕರೆಕ್ಷನ್, ಅಂದರೆ ಏನಾದರೂ ತಿದ್ದುಪಡಿ ಮಾಡೋ ಅಂತಿದ್ದಲ್ಲಿ, ಏನಾದ್ರು ರಾಂಗ್ ಆಗೋಗಿದ್ರೆ ಮತ್ತು ನೀವು ಫೈನ್ ಕಟ್ಟಿಬಿಟ್ಟು ಎಡಿಟ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಮತ್ತು ಈ ಡೇಟ್ ಇನ್ನೂ ಎಕ್ಸ್ಟೆಂಡ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದು 5ನೇ ತಾರೀಕು ಮೇಲೆ ಗೊತ್ತಾಗುತ್ತೆ. ಆಗ ನಿಮಗೆ ಅಪ್ಲೈ ಮಾಡಬೇಕಾದಲ್ಲಿ ವೆಬ್ಸೈಟ್ನ ಪರಿಶೀಲನೆ ಮಾಡ್ತಾಯಿರಿ. ಇನ್ನು ಅಪ್ಲಿಕೇಶನ್ ಫೀಸ್, ಅರ್ಜಿಯ ಶುಲ್ಕ ಬಂದು ಅದರ್ ಕ್ಯಾಂಡಿಡೇಟ್ಸ್, ಅಂದರೆ ಜನರಲ್ ಕ್ಯಾಟಗಿರಿ, OBC category ಬಾಯ್ಸ್ಗೆ ಮಾತ್ರ, ಅಂದರೆ ಪುರುಷರಿಗೆ ಮಾತ್ರ 100 ರೂಪಾಯಿ ಕಟ್ಟಬೇಕಾಗುತ್ತೆ. ಮಹಿಳೆಯರಿಗೆ ಯಾವುದೇ ಶುಲ್ಕ ಕಟ್ಟುವಂತಿಲ್ಲ, ಅಂದರೆ ಅವರಿಗೆ ಫೀಸ್ ಇರೋದಿಲ್ಲ. ಫೀ ಪೇಮೆಂಟ್ ಅವರಿಗೆ, ಲೇಡೀಸ್ಗೆ, ಫೀಮೇಲ್ಗೆ, ವುಮೆನ್ಸ್ಗೆ ಫೀ ಪೇಮೆಂಟು ಇರೋದಿಲ್ಲ. ಇನ್ನು SC, ST, PWD, female, transgenders ಇವರಿಗೆ ಫೀಸು ನಿಲ್ಲಿರುತ್ತೆ. ಅಂದರೆ ಇವರಿಗೆ ಉಚಿತ, ಅಂದರೆ ಅಪ್ಲಿಕೇಶನ್ ಫೀ ಇರೋದಿಲ್ಲ ಅಂತ ಅರ್ಥ. ಇನ್ನು payment mode credit card, debit cards ಮತ್ತು ನೆಟ್ ಬ್ಯಾಂಕಿಂಗ್, UPI ಮುಖಾಂತರ ಮಾಡುವಂತಹ ಅವಕಾಶ ಕೊಟ್ಟಿರ್ತಾರೆ. ಅಂದರೆ ಇನ್ನು ಮಿಕ್ಕಿದ್ದು ಏಜ್ ಲಿಮಿಟ್ ನೋಡೋದಾದರೆ, ದಿನಾಂಕ 5/8/2024ಕ್ಕೆ 18 ವರ್ಷಗಳು ತುಂಬಿರಬೇಕು. ನಂತರ ಮ್ಯಾಕ್ಸಿಮಮ್ ಏಜ್ ಅಂದರೆ 40 ವರ್ಷಗಳ ಗಂಟ ಅಪ್ಲೈ ಮಾಡ್ಬೋದು. Age relaxation is applicable for rules ಅಂತ ಕೊಟ್ಟಿರ್ತಾರೆ. ಅಂದರೆ ಅವರಿಗೆ ಎಕ್ಸ್ ಸರ್ವಿಸ್ ಮ್ಯಾನ್, ಸರ್ಕಾರಿ ನೌಕರರು, ಅಂಗವಿಕಲರಿಗೆ, ಇವರಿಗೆ ರಿಯಾಯಿತಿ, ಅಂದರೆ ಏಜ್ನಲ್ಲಿ ರಿಯಾಯಿತಿ, ಅಂದರೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಇನ್ನು ಸ್ಟೇಟ್ ವೈಸ್ನ ವೇಕೆನ್ಸಿ ಲಿಸ್ಟ್ ನೋಡೋದಾದರೆ ಈ ರೀತಿ ಇರುತ್ತೆ. ಇದನ್ನ ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಂಬಿಡಿ, ನೀಟಾಗಿ ಗೊತ್ತಾಗುತ್ತೆ.
ಇನ್ನು ಅಪ್ಲಿಕೇಶನ್ಗೆ ಬೇಕಾಗುವ ದಾಖಲೆಗಳು, ಡಾಕ್ಯುಮೆಂಟ್ಸ್ ಏನಪ್ಪ ಅಂತಂದರೆ SSLC marks card, Aadhaar card, photo, signature ಮತ್ತು ಮೊಬೈಲ್ ಮತ್ತು ಇಮೇಲ್. ಅಂದರೆ ಇದಕ್ಕೆ ಮೆಸೇಜ್ ಬರುತ್ತೆ, ಇದಕ್ಕೆ ಮೊಬೈಲ್ ನಂಬರು, ಇಮೇಲು ಕಡ್ಡಾಯವಾಗಿ ಕೊಡಬೇಕಾಗಿರುತ್ತೆ. ಇನ್ನು ಮುಖ್ಯವಾಗಿ ಇದನ್ನು ಹೇಗೆ ಸೆಲೆಕ್ಷನ್ ಮಾಡ್ತಾರೆ ಅಂತಂದರೆ ಮೆರಿಟ್ ಮೇಲೆ ಮಾಡ್ತಾರೆ. ಟೆಂತಲ್ಲಿ ಮಾರ್ಕ್ಸ್ ಹೆಚ್ಚಾಗಿದ್ದು ಪರ್ಸೆಂಟೇಜ್ ಜಾಸ್ತಿ ಇದ್ದರೆ ಅಂಥವ್ರಿಗೆ ಪ್ರಿಫರೆನ್ಸ್, ಅಂದರೆ ಪರ್ಸೆಂಟೇಜ್ ಜಾಸ್ತಿ ಇರೋರಿಗೆ ಸೆಲೆಕ್ಟ್ ಮಾಡ್ಕೊತಾರೆ. ಫ್ರೆಂಡ್ಸ್, ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ಸೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕ್ತಕ್ಕಂಥ ಉದ್ಯೋಗ ವಿವರಗಳು ನಿಮಗೆ ನೋಡೋದಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.